ಸ್ವಾಮಿಗಳು ಕೂಡ ಆಗಮಿಸಿದ್ದಾರೆ ಸ್ವಾಗತವನ್ನ ಕೊಡ್ತಾ ಇದೀವಿ ಜೊತೆಗೆ ಇಂತಹ ವೇದಿಕೆಗೆ ಅವರ ಆಶೀರ್ವಾದ ಇತ್ತು ಅಂತಂದ್ರೆ ಎಲ್ಲಾ ಕಲಾವಿದರು ಇನ್ನಷ್ಟು ಬೆಳೀತಾರೆ ಅನ್ನೋ ನಂಬಿಕೆ ಅಲ್ಲ ಅದು ಸಾಬೀತ್ ಮಾಡಿದಾರೆ ಎಲ್ಲ ನಮ್ಮ ಪ್ರೀತಿಯ ಸ್ವಾಮಿಗಳು ಅವ್ರಿಗೂ ಅವ್ರನ್ನ ನಾವು ವೇದಿಕೆ ಮೇಲೆ ಕರೆದು ಅವರ ಪ್ರೀತಿಯ ಮಾತುಗಳನ್ನ ಹೇಳಬೇಕು ದರ್ಶನ್ ಇಪ್ಪತ್ತೈದು ಎಲ್ಲರಿಗೂ ನಮಸ್ಕಾರ ದರ್ಶನ್ ರವರ ಬೆಳ್ಳಿ ಹಬ್ಬದ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮತ್ತು ಆಶೀರ್ವಚನ ನೀಡಲು ಆಗಮಿಸಿದ ಶ್ರೀ ಕ್ಷೇತ್ರಗಿರಿಯ ಜಗದ್ಗುರುಗಳಾದಂತಹ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾನಾಥ ಮಹಾಸ್ವಾಮೀಜಿರವರು ಮತ್ತು ಶ್ರೀ ಕ್ಷೇತ್ರ ಸುತ್ತೂರು ಮಠದ ಜಗದ್ಗುರುಗಳಾದಂತಹ ಶಿವರಾತ್ರಿ ದೇಶಿಕೇಂದ್ರ ಮಹಾ ಸ್ವಾಮೀಜಿರವರು ದರ್ಶನ